ಈ ಚಿಕನ್ನು ಫುಲ್ಲು ಫ್ರೈ ಆಗಿ ಡೀಪ್ ಫ್ರೈ ಚೆನ್ನಾಗಿ ತುಂಬ ಚೆನ್ನಾಗಿದಾಗಿದೆ. ನೋಡ್ಬೋದು ಚಿಕನ್ ಕೂಡ ಎಷ್ಟು ಸ್ಪಾಂಜಿಯಾಗಿ ಸುಮ್ಮನೆ ಹಂಗೆ ಮುಟ್ಟಿ ಇದು ಮಾಡಿದ್ರೆ ಎಷ್ಟು ನೀಟಾಗಿ ಬರುತ್ತೆ ಚಿಕನ್ ಅಂತ. ತುಂಬ ಚೆನ್ನಾಗಿದೆ ಇದು. ಚಿಕನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲಿ ಮಸಾಲೆ ಬೇಕಾಗಿರೋದು ನಮಗೂ ಇದನ್ನು ಸ್ವಲ್ಪ ಲೈಟಾಗಿ ನಾವು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು 10 ನಿಮಿಷ ನಾನು ಪ್ಲೇಟ್ ಅನ್ನೋದು ಮುಚ್ಚಿಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಳ್ಳೆ ಹೈದರಾಬಾದಿ ಸ್ಟೈಲಿಯಲ್ಲಿ ಚಿಕನ್ ಪೆಪ್ಪರ್ ಡ್ರೈ ಮಾಡೋದು ಯಾವ ಥರ ಅಂತ ನಿಮಗೆ ತೋರಿಸ್ಕೊಡೋಣ ಅಂತ ಬಂದಿದ್ದೀನಿ. ಈ ಚಿಕನ್ ಪೆಪ್ಪರ್ ಡ್ರೈನ ಯಾವ ರೀತಿ ಮಾಡೋದು, ಇದಕ್ಕೆ ಏನೇನೆಲ್ಲ ಮಸಾಲೆ ಬೇಕಾಗತ್ತೆ, ಐಟಮ್ಸ್ ಎಲ್ಲ ತಗೊಳ್ಳೋದಕ್ಕೆ ಯಾವ ರೀತಿ ಹೆಂಗ್ ಮಾಡಬೇಕು ಅನ್ನೋದನ್ನ ತುಂಬಾ ಸಿಂಪ್ಲಿ ಆಗಿರೋ ಥರ ಸಿಂಪಲ್ ಚಿಕನ್ನು ಫ್ರೈನ ಹೆಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಚಾನಲ್ನ ಯಾರಿಗಾದ್ರೂ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ. ತಗೊಂಡಿರೋ ಈ ಹಾಫ್ ಕೆಜಿ ಚಿಕನಲ್ಲಿ ನಾನು ಚಿಕನ್ ಪೆಪ್ಪರ್ ಡ್ರೈ ಮಾಡಬೇಕು ಅಂತ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಚಿಕನ್ನ ಒಂದ್ 2 ಸರಿ ನಾನು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಚಿಕನ್ ತೊಳೆದು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಬಾಣಲಿನ ನಾನು ಸ್ಟವ್ ಮೇಲೆ ಇಟ್ಟು ಸ್ಟವ್ ಅನ್ನೋದು ಅಂಟಿಸ್ಕೊತಾ ಇದ್ದೀನಿ. ಈ ಸ್ಟವ್ ಅಂಟಿಸ್ಕೊಂಡು ಇಲ್ಲಿ ನಾನು ಒಂದು ಗ್ಲಾಸು ನೀರನ್ನು ತಗೊಂಡಿದ್ದೀನಿ. ಇದು ಬೇರೆ ಯಾರು ನಿಮ್ಗೆ ಇಷ್ಟು ಈಸಿಯಾಗಿ ಹೇಳ್ಕೊಡಲ್ಲ. ಸೊ ನಾನು ತುಂಬ ಚಿಕನ್ ಸಾಫ್ಟಾಗಿ ನಿಮಗೆ ಪೆಪ್ಪರ್ ಡ್ರೈ ಬರೋದು ಯಾವ ಥರ ಅಂತ ನಿಮಗೆ ತುಂಬ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರು ತಗೊಳ್ಳಿ, ಬಾಣಲಿ ಇಟ್ಟಿದ್ದೀನಿ. ಬಾಣಲಿಯಲ್ಲಿ ಒಂದು ಗ್ಲಾಸ್ ನೀರನ್ನ ಬಾಣಲಿಗೆ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಇಲ್ಲಿ ಜೀರಾ ಪೌಡ್ರ್ ತಗೊಂಡಿದ್ದೀನಿ, ಇಲ್ಲಿ ಸ್ವಲ್ಪ ಸಾಲ್ಟ್ ತಗೊಂಡಿದ್ದೀನಿ, ಪಲಾವ್ ಎಲೆ ತಗೊಂಡಿದ್ದೀನಿ. ಇಷ್ಟನ್ನು ಈ ನೀರಿಗೆ ಹಾಕ್ಕೊಳ್ಳೋಣ. ಈ ನೀರಿಗೆ ಹಾಕ್ಕೊಂಡ್ಮೇಲೆ ಅದು ಚೆನ್ನಾಗಿ ಬಿಸಿ ಆಗ್ತಾ ಇರತ್ತೆ. ಇವಾಗ ನಾನು ಇಲ್ಲಿ ಸಾಲ್ಟು, ಜೀರಾ ಪೌಡ್ರು, ಪಲಾವ್ ಎಲೆ ಹಾಕಿದ್ನಲ್ಲ, ಸೊ ಒಂದು ಕುದಿ ಬರ್ತಿದೆ. ಒಂದು ಕುದಿ ಬಂದಿದ ತಕ್ಷಣ ಇಲ್ಲಿ ಚಿಕನ್ನ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕೆಜಿ ಚಿಕನ್ನು ನಾನು ಸ್ಕಿನ್ಲೆಸ್ ತಗೊಂಡಿದ್ದೀನಿ. ಆ ಚಿಕನ್ನ ಇದ್ರ ಒಳಗಡೆ ಹಾಕೊಂಡು ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನಾವು ಒಂದು ಮುಚ್ಚಳ ಅನ್ನೋದು ಮುಚ್ಚಿಬಿಡಿ, ಅದಕ್ಕೆ 10 ನಿಮಿಷ ಚೆನ್ನಾಗಿ ಬೇಯುತ್ತೆ. ಮುಚ್ಚಳ ಮುಚ್ಚಿಬಿಟ್ಟು ಅದಾದ್ಮೇಲೆ ಏನು ಮಾಡಬೇಕು, ಯಾವ ಮಸಾಲೆ ಹಾಕ್ಬೇಕು ಅನ್ನೋದನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಚಿಕನ್ ಬೇಯಿಸ್ಕೊಂಡಿದ್ದೀನಿ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಇಲ್ಲಿ ನಾನು ಧನಿಯಾ ತಗೊಂಡಿದ್ದೀನಿ ಸ್ವಲ್ಪ, ಇಲ್ಲಿ ಮೆಣಸು ತಗೊಂಡಿದ್ದೀನಿ ಸ್ವಲ್ಪ. ಇದನ್ನ ಸ್ವಲ್ಪ ನಾವು ಹುರ್ಕೋಬೇಕಾಗತ್ತೆ, ಯಾಕಂದ್ರೆ ಇದು ನಾಟಿ ಸ್ಟೈಲಲ್ಲಿ ನಾವು ಮಸಾಲೆ ಮಾಡಬೇಕು ಅಂತ ಅಂದಾಗ ಇದನ್ನ ನಾನು ಮಿಕ್ಸಿಯಲ್ಲಿ ರುಬ್ಕೋಬೇಕಾಗತ್ತೆ. ಅದಕ್ಕಾಗಿ ನಾನು ಇದನ್ನ ಸ್ವಲ್ಪ ಇಲ್ಲಿ ಲೈಟಾಗಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಧನಿಯಾ, ಮೆಣಸು, ಯಾಕಂದ್ರೆ ಚಿಕನ್ ಪೆಪ್ಪರ್ ಡ್ರೈಗೆ ಮೆಣಸು ನಮಗೆ ತುಂಬಾ ಮುಖ್ಯನೇ. ಅದಕ್ಕೋಸ್ಕರ ಮೆಣಸು ಸ್ವಲ್ಪ ನೀವು ಖಾರ ಜಾಸ್ತಿ ತಿನ್ನೋರಿದ್ರು ಮೆಣಸು ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ನಾನು ಅದಕ್ಕೆ ಇದರಲ್ಲೇ ತಗೊಂಡು ಇದರಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನ ಮಿಕ್ಸಿ ಜಾರ್ಗೆ ಹಾಕ್ಬೇಕು. ಅದು ಹಾಕೋಕ್ ಮುಂಚೆ ಮತ್ತೆ ಇನ್ನೂ ಬೇರೆ ಒಂದು ಐಟಮ್ ಹಾಕ್ಬೇಕಾಗತ್ತೆ, ತೋರಿಸ್ತೀನಿ ಅದನ್ನು.
ಚಿಕನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲಿ ಮಸಾಲೆ ಬೇಕಾಗಿರೋದು ನಮಗೂ ಇದನ್ನು ಸ್ವಲ್ಪ ಲೈಟಾಗಿ ನಾವು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗೆ ನಮಗೆ ಒಳ್ಳೆ ಟೇಸ್ಟಿ ಬರೋದು ಚಿಕನ್ನು ಪೆಪ್ಪರ್ ಡ್ರೈ ಮಾಡೋದು. ಇಲ್ಲಿ ಆಲ್ರೆಡಿ ನಾನು ಇವಾಗ ಫ್ರೈ ಮಾಡಿ ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ. ಇಲ್ಲಿ ಮುಖ್ಯವಾದ ಬೇಕಾಗಿರೋದು ಇಲ್ಲಿ ಜೀರಾ ಪೌಡ್ರ್ ತಗೊಂಡಿದ್ದೀನಿ. ನನ್ನ ಹತ್ರ ಜೀರಾ ಇಲ್ಲ, ಸೊ ಜೀರಾನೇ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ನಾಟಿ ಸ್ಟೈಲಲ್ಲಿ ಮಾಡಬೇಕು ಅಂತ. ಇವಾಗ ಆ ಜೀರಾ ಪೌಡ್ರ್ ಕೂಡ ನಾನು ಇದಕ್ಕೆ ಹಾಕೋತೀನಿ. ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ಮಿಕ್ಸಿಯಲ್ಲಿ ಒಂದ್ಸರಿ ರುಬ್ಕೋಬೇಕಾಗತ್ತೆ. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಇವಾಗ ನಾನು ಅದು ಪೌಡ್ರ್ ಈ ಥರ ಮಾಡ್ಕೊಂಡಿದ್ದೀನಿ ಎಲ್ಲಾನು. ಧನಿಯಾ ಮತ್ತು ಪೆಪ್ಪರು, ಇದು ಜೀರಾ ಪೌಡ್ರು ಮೂರೂ ಹಾಕಿ ನಾನು ರುಬ್ಕೊಂಡಿದ್ದೀನಿ. ಈ ಥರ ನೀರಲ್ಲಿ ಚೆನ್ನಾಗಿ ನಾನು ಇವಾಗ ಬೇಯಿಸ್ಕೊಂಡಿದ್ನಲ್ಲ, ಸೊ ಇವಾಗ ನೀರೆಲ್ಲ ಫುಲ್ಲು ಡ್ರೈ ಆಗಿದೆ. ಈಗ ನಾನು ಸ್ಟವ್ ಅನ್ನೋದು ಆಫ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡಿಕೊಂಡು ಈ ಚಿಕನ್ನ ಒಂದು ಪ್ಲೇಟಿಗೆ ನಾನು ಸಪ್ರೇಟ್ ಮಾಡ್ಕೋತೀನಿ ಇದನ್ನ. ಈಗ ಇಲ್ಲಿ ನಾನು ಬಾಣ್ಲಿನ ಅದೇ ಬಾಣ್ಲಿನೇ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಚಿಕನ್ನ ಸಪ್ರೇಟ್ ಮಾಡಿ. ಈ ಬಾಣ್ಲಿಗೆ ಇವಾಗ ನಾನು ಸ್ವಲ್ಪ ಎಣ್ಣೆ ಅನ್ನೋದು ಹಾಕ್ಕೋತೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ಇಲ್ಲಿ ಮೀಡಿಯಂ ಸೈಜಲ್ಲಿ ಒಂದು ಈರುಳ್ಳಿ ತಗೊಂಡಿದ್ದೀನಿ, 6ರಿಂದ 7 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಇಲ್ಲಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ ಒಂದು 8, ಇಲ್ಲಿ ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಈಗ ನಾನು ಇಲ್ಲಿ ಇಷ್ಟನ್ನು ನಾವು ಇವಾಗ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಇಲ್ಲಿ ನಾನು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ, ಕಲರು ಚೆನ್ನಾಗಿ ಚೇಂಜ್ ಆಗಿದೆ. ಇವಾಗ ಈ ಚಿಕನ್ ನಾನು ಆಲ್ರೆಡಿ ಚೆನ್ನಾಗೇ ಬೇಯಿಸ್ಕೊಂಡಿದ್ದೆ ನೀರಲ್ಲಿ ಇದನ್ನ. ಸೊ ಇವಾಗ ಈ ಚಿಕನ್ನ ಇದಕ್ಕೆ ಹಾಕೊಂಡು ಸ್ವಲ್ಪ ಇದನ್ನ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಇದ್ರ ಚೆನ್ನಾಗಿ ಅದು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫಸ್ಟ್ ನೀರಲ್ಲೇ ಬೇಯಿಸ್ಕೋಬೇಕು, ಎಣ್ಣೆಯನ್ನು ಹಾಕ್ಬಾರ್ದು. ಆಮೇಲೆ ನಾವು ಎಣ್ಣೆ ಹಾಕೋಬೇಕಾಗತ್ತೆ. ಫಸ್ಟೇ ಎಣ್ಣೆಲಿ ಹಾಕ್ಬಿಟ್ಟು ನಾವು ಬೇಯಿಸ್ಕೊಂಡ್ಬಿಟ್ರೆ ಏನಾಗುತ್ತೆ, ಅದು ಇನ್ನೂ ಗಟ್ಟಿ ಬಂದ್ಬಿಡುತ್ತೆ ಚಿಕನ್ನು. ಚಿಕನ್ ಸಾಫ್ಟ್ ಆಗಿರಲ್ಲ, ಅದಕ್ಕೋಸ್ಕರ ಇಲ್ಲಿ ಚಿಕನ್ನು ಸ್ವಲ್ಪ ಫ್ರೈ ಆಗ್ತಿದೆ. ಆ ಚಿಕನ್ ಫ್ರೈ ಆಗ್ಬೇಕಾದ್ರೇನೆ ಸ್ವಲ್ಪ ಸಾಲ್ಟ್ ಅನ್ನೋದು ಹಾಕೊಳ್ಳಿ. ಮುಂಚೆನೆ ಸಾಲ್ಟ್ ಹಾಕಿದ್ರೆ ಸೊ ನೋಡ್ಕೊಂಡು ಸಾಲ್ಟ್ ಸ್ವಲ್ಪ ಹಾಕೊಳ್ಳಿ. ಅದಾದ್ಮೇಲೆ ಖಾರದ ಪುಡಿ 1 ಸ್ಪೂನ್ ಹಾಕೋತಾ ಇದ್ದೀನಿ. ಯಾಕಂದ್ರೆ ಮುಂಚೆನೆ ನೀವು ಪೆಪ್ಪರ್ ಹಾಕಿದ್ರ ಅದಕ್ಕೋಸ್ಕರ ಖಾರ ಜಾಸ್ತಿ ಬರುತ್ತೆ. ಖಾರ ಜಾಸ್ತಿ ತಿನ್ನೋರು ನೋಡ್ಕೊಂಡು ಹಾಕೊಳ್ಳಿ. ಚಿಟಿಕೆಯಷ್ಟು ಅರಿಶಿನ ಪುಡಿ ತಗೊಂಡಿದ್ದೀನಿ. ಇಷ್ಟನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ ಇದನ್ನ.
ಆ ಖಾರದ ಪುಡಿ ಎಲ್ಲ ಹಾಕಿ ಆದಮೇಲೆ ಇಲ್ಲಿ ನಾನು ಮಿಕ್ಸಿ ರುಬ್ಬಿಟ್ಕೊಂಡಿದ್ನಲ್ಲ ಪೌಡ್ರ್ ಮಾಡಿ ಮೆಣಸು ಎಲ್ಲ, ಇದನ್ನ ಇದ್ರ ಜೊತೆಗೆ ಹಾಕ್ಕೋಬೇಕಾಗತ್ತೆ. ಖಾರ ನೋಡಿ ಹಾಕೊಳ್ಳಿ, ಯಾಕಂದ್ರೆ ಮೆಣಸು ಹಾಕಿದೀವಿ, ಮೆಣಸಿನ್ಕಾಯಿ ಹಾಕಿದೀವಿ, ಖಾರದ ಪುಡಿ ಹಾಕಿದೀವಿ. ಜಾಸ್ತಿ ಹಾಕಿ ಮತ್ತೆ ಖಾರ ಜಾಸ್ತಿ ಆದ್ರೆ ಕಷ್ಟ. ಇಲ್ಲಿ ಸ್ವಲ್ಪ ಚಕ್ಕೆ ಲವಂಗ ಪೌಡ್ರ್ ತಗೊಂಡಿದ್ದೀನಿ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ. ಇದು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು 10 ನಿಮಿಷ ನಾನು ಪ್ಲೇಟ್ ಅನ್ನೋದು ಮುಚ್ಚಿಡ್ತೀನಿ. ಈಗ 10 ನಿಮಿಷ ಆಗಿದೆ. 10 ನಿಮಿಷ ಆದಮೇಲೆ ನಾನು ಮುಚ್ಚಳ ತೆಗಿತೀನಿ. ನೋಡ್ಬೋದು ಚೆನ್ನಾಗಿ ಫ್ರೈ ಆಗಿದೆ. ಆಯಿಲ್ ಕೂಡ ಸ್ವಲ್ಪ ಹೊರಗಡೆ ಬಂದಿದೆ. ಸೊ ಈ ಟೈಮಲ್ಲಿ ನಾನಿಲ್ಲಿ ಕರ್ಬೇವಿನ ಸೊಪ್ಪು ತೊಗೊಂಡಿದ್ನಲ್ಲ, ಈ ಕರ್ಬೇವಿನ ಸೊಪ್ಪನ್ನ ಲಾಸ್ಟಲ್ಲಿ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಇದಕ್ಕೆ. ಒಂದ್ಸರಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ಒಂದು 2 ಮಿನಿಟ್ಸ್ ಅಷ್ಟೇ ಮ್ಯಾಕ್ಸಿಮಮ್. ನೀವು ಚಿಕನ್ ಬೆಂದಿದೆ ಅಂದರೆ ಓಕೆ, ಇಲ್ಲ ಅಂತಂದರೆ ಸ್ಟವ್ ಆಫ್ ಮಾಡ್ಕೊಂಬಿಡಿ. ಕರೆಕ್ಟಾಗಿರುತ್ತೆ ನಿಮಗೆ. ಬರೀ ವೈಟ್ ಅನ್ನದಲ್ಲಿ ನೀವು ತಿನ್ನಬೇಕು ಅಂದ್ರೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ಇದನ್ನು ಜಸ್ಟ್ ಇಷ್ಟೇ, ತುಂಬ ಸಿಂಪಲ್ ಆಗಿ ಈ ಚಿಕನ್ ಫ್ರೈನ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ ನಿಮಗೆ. ನೀವು ತಪ್ಪದೆ ಟ್ರೈ ಮಾಡಿ ಇದನ್ನ. ಇವಾಗ 2 ಮಿನಿಟ್ಸ್ ಆಗಿದೆ. ಚಿಕನ್ ಕೂಡ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ಬೋದು. ತುಂಬಾ ಸಾಫ್ಟಿ ಆಗಿರುತ್ತೆ ಚಿಕನ್. ಸುಮ್ಮನೆ ಪ್ರೆಸ್ ಮಾಡಿದ್ರೇನೆ ಕಟ್ ಆಗುತ್ತೆ. ಇವಾಗ ನಾನು ಸ್ಟವ್ ಅನ್ನೋದು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇಷ್ಟೇ, ತುಂಬಾ ಈಸಿಯಾಗಿದೆ. ತುಂಬಾ ಈಸಿ ಸ್ಟೆಪ್ಸ್. ನೀವು ಮಾಡಬೇಕಾಗಿರೋ ಈ ಚಿಕನ್ ಫ್ರೈನ ಈಸಿಯಾಗಿ ಮಾಡ್ಬೋದು. ಈ ಚಿಕನ್ ಪೆಪ್ಪರ್ ಫ್ರೈ ತಿನ್ನೋರು ಇನ್ನೂ ಸ್ವಲ್ಪ ಜಾಸ್ತಿ ತಿಂತಾರೆ, ತಿನ್ಬೇಕು ಅನ್ನೋದು ಇನ್ನೂ ಜಾಸ್ತಿ ಆಸೆ ಆಗತ್ತೆ. ಸೊ ಆ ತರ ನೀವು ಚಿಕನ್ ಫ್ರೈ ಮಾಡಬೇಕು ಅಂದ್ರೂ ನೋಡ್ಕೊಂಡು ಮಾಡ್ಬೇಕಾಗತ್ತೆ. ಇಲ್ಲಿ ನಾನು ಆಲ್ರೆಡಿ ರೈಸ್ನ ಮಾಡಿಟ್ಕೊಂಡಿದ್ದೀನಿ. ಈ ರೈಸ್ ಜೊತೆಗೆ ಈ ಚಿಕನ್ನು ಪೆಪ್ಪರ್ ಡ್ರೈ ನಾವು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ ಈ ಚಿಕನ್ ಪೆಪ್ಪರ್ ಡ್ರೈ ಮಾತ್ರ ವೈಟ್ ರೈಸ್ಗೆ. ಈ ಚಿಕನ್ನು ಫುಲ್ಲು ಫ್ರೈ ಆಗಿ ಡೀಪ್ ಫ್ರೈ ಚೆನ್ನಾಗಿ ತುಂಬ ಚೆನ್ನಾಗಿದಾಗಿದೆ. ನೋಡ್ಬೋದು ಚಿಕನ್ ಕೂಡ ಎಷ್ಟು ಸ್ಪಾಂಜಿಯಾಗಿ, ಸುಮ್ಮನೆ ಹಂಗೆ ಮುಟ್ಟಿ ಇದು ಮಾಡಿದ್ರೆ ಎಷ್ಟು ನೀಟಾಗಿ ಬರುತ್ತೆ ಚಿಕನ್ ಅಂತ. ತುಂಬ ಚೆನ್ನಾಗಿದೆ ಇದು. ಈಗ ಇದರಲ್ಲಿ ಈ ಗ್ರೇವಿಯಲ್ಲೇ ನಾವು ಚಿಕನ್ನ ಇರೋ ಗ್ರೇವಿಯಲ್ಲೇ ವೈಟ್ ರೈಸ್ನ ನಾವು ಮಿಕ್ಸ್ ಮಾಡ್ಕೊಂಡು ತಿಂದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ತಿನ್ನಬೇಕು ಅಂದ್ರೂ ತಿನ್ನೋರು ಸ್ವಲ್ಪ ತಿನ್ನೋರು ಕೂಡ ಜಾಸ್ತಿ ತಿನ್ನುವಷ್ಟು ಕೂಡ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಇದು ತುಂಬ ಈಸಿ. ಇದು ಅರ್ಜೆಂಟಲ್ಲಿ ಚಿಕನ್ ಫ್ರೈ ಮಾಡ್ಕೋಬೇಕು ಅಂತಂದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಜಸ್ಟ್ ರೈಸಲ್ಲೇ ಇವಾಗ ನಾವೇನು ಗ್ರೇವಿ ಥರ ಮಾಡಿಲ್ಲ. ಸೊ ಅದರಲ್ಲಿರೋ ಗ್ರೇವಿನೇ ಲೈಟಾಗಿ ಡ್ರೈ ಗ್ರೇವಿ ನಾನು ತಗೊಂಡು ರೈಸಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೂಪರಾಗಿದೆ ಟೇಸ್ಟ್ ಮಾತ್ರ. ತಿಂತಾ ಇದ್ರೆ ಬಾಯಲ್ಲಿ ಇನ್ನೂ ನೀರು ಬರ್ತಾನೆ ಇದೆ. ಇಲ್ಲಿ ನೋಡ್ಬೋದು ಚಿಕನ್ ಪೀಸು ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತ ನೋಡಿ. ಸುಮ್ಮನೆ ಮುಟ್ಟಿದ್ರೇ ಬಂದ್ಬಿಡುತ್ತೆ ಹೊರಗಡೆಗೆ, ಅಷ್ಟು ಈಸಿಯಾಗಿದೆ. ಉಪ್ಪು ಖಾರ ಪರ್ಫೆಕ್ಟಾಗಿ ಇಳ್ಕೊಂಡಿದೆ. ಮಕ್ಕಳು ತಿನ್ನೋರು ಕೂಡ ತುಂಬ ಈಸಿಯಾಗಿ ತಿಂತಾರೆ, ಯಾಕಂದರೆ ಅಷ್ಟು ಸಾಫ್ಟಾಗಿ ಜ್ಯೂಸಿಯಾಗಿರುತ್ತೆ ಚಿಕನ್ ಕೂಡ, ಗಟ್ಟಿ ಇರಲ್ಲ. ನೋಡ್ಬೋದು ನೀವು, ಕೈಯಲ್ಲಿ ನಾನು ಪ್ರೆಸ್ ಮಾಡಿದ್ರೇ ಎಷ್ಟು ಸ್ಪಾಂಜ್ ಥರ ಮೆತ್ತ ಮೆತ್ತಗೆ ಹೋಗುತ್ತೆ ನೋಡಿ. ಅಲ್ಲಿ ಇಲ್ದಿರೋರು ಕೂಡ ತುಂಬ ಈಸಿಯಾಗಿ ತಿನ್ಬೋದು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ತಪ್ಪದೇ ನೀವು ಟ್ರೈ ಮಾಡಿ, ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನಾನು ಕಮೆಂಟ್ ಮಾಡಿ. ಇನ್ನೂ ಕೆಲವೊಂದು ಒಳ್ಳೆ ಒಳ್ಳೆ ಕುಕಿಂಗ್ಸ್ ವೀಡಿಯೋಗಳನ್ನ ತಗೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. ಈಗ ನಾನು ಊಟ ಮಾಡೋ ಟೈಮ್ ಆಗಿದೆ. ಬಾಯ್ ಬಾಯ್, ಟಾಟಾ ಎಲ್ರಿಗೂ. ಮುಂದೆ.